ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರೇನೆ ಕೂಡ ಹದಿನೈದನೇ ವಿಧಾನಸಭೆಯಲ್ಲಿ ಇರ್ತಕ್ಕಂಥವರೇ ತಮ್ಮ ಆಸ್ತಿ ಘೋಷಣೆ ಮಾಡಿಲ್ಲ. ಹಾಗಾದ್ರೆ ಲೋಕಾಯುಕ್ತ ಯಾಕೆ ಬೇಕು? ಈ ವ್ಯವಸ್ಥೆ ಯಾಕೆ ಬೇಕು? ಲೋಕಾಯುಕ್ತ ಮುಚ್ಚಿಬಿಡಿ, ಬಾಗಿಲಾಕ್ಬಿಡಿ, ಇದು ಅವಶ್ಯಕತೆ ಇಲ್ಲ. ನನಗೆ ಬೊಮ್ಮಾಯಿ ಅವರು ಒಂದು ಮಾತು ನೆನಪಿಗೆ ಬರುತ್ತೆ, ಇವ್ರಿಗೆ ಯಾರಿಗೂ ದಮ್ಮು ಇಲ್ಲ, ತಾಕತ್ತು ಇಲ್ಲ. ರಾಜಕಾರಣಿಗಳು ಮತ್ತು ಲೋಕಾಯುಕ್ತರು ಒಂದು ಒಂದು ರೀತಿ ಒಳ ಒಪ್ಪಂದ ನಡೆದಂಗೆ ನಡೆಯುತ್ತೆ. ಈಗ ಹದಿನೈದನೇ ವಿಧಾನಸಭೆ ವಿಸರ್ಜನೆ ಆದ ಮೇಲೆ ಹದಿನಾರನೇ ವಿಧಾನಸಭೆ ಈಗ ಅಸ್ತಿತ್ವಕ್ಕೆ ಬಂದಿದೆ. ಈ ಹದಿನೈದನೇ ವಿಧಾನಸಭೆಯಲ್ಲೇ ಇರತಕ್ಕಂಥ ನೂರ ಅರವತ್ತೈದು ಜನ ಸದಸ್ಯರು ತಮ್ಮ ಚರ ಸ್ಥಿರ ಆಸ್ತಿಯನ್ನು ಲೋಕಾಯುಕ್ತಕ್ಕೆ ಘೋಷಣೆ ಮಾಡಲೇ ಇಲ್ಲ. ಈ ನೂರ ಅರವತ್ತೈದು ಜನರಲ್ಲಿ ಕೆಲವರು ಕಂಟೆಸ್ಟ್ ಮಾಡಿ ಗೆದ್ದಿದ್ದಾರೆ, ಕೆಲವರು ಸೋತು ಹೋಗಿದ್ದಾರೆ. ಈಗ ಬಂದು ಅಸ್ತಿತ್ವದಲ್ಲಿರ್ತಕ್ಕಂಥ ಹದಿ ನೂ ಹದಿನಾರನೇ ವಿಧಾನಸಭೆಯಲ್ಲಿ ಸುಮಾರು ನೂರ ಮೂವತ್ತ್ನಾಲ್ಕು ಸದಸ್ಯರು, ಇನ್ನೂರ ಇಪ್ಪತ್ನಾಲ್ಕು ಸದಸ್ಯರಲ್ಲಿ ನೂರ ಮೂವತ್ತ್ನಾಲ್ಕು ಸದಸ್ಯರು ತಮ್ಮ ಚರ ಸ್ಥಿರ ಆಸ್ತಿಯ ಘೋಷಣೆಯನ್ನು ಲೋಕಾಯುಕ್ತದ ಮುಂದೆ ಮಾಡಲೇ ಇಲ್ಲ. ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ಯು ಟಿ ಖಾದರ್ ಅವರು ಇದ್ದಾರೆ, ಮುನಿಯಪ್ಪ ಇದ್ದಾರೆ, ಸತೀಶ್ ರೆಡ್ಡಿ, ಜಮೀರ್ ಅಹಮದ್ ಖಾನ್, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ, ಎಸ್ ಟಿ ಸೋಮಶೇಖರ್, ಉದಯ್ ಗರುಡಾಚಾರ್, ಹೀಗೆ ಹಲವಾರು ಜನ ಹಿಂದಿನ ವಿಧಾನಸಭೆಯಲ್ಲಿದ್ದವರೇ ಈಗ ಆಯ್ಕೆಯಾಗಿ ಬಂದವರೇನೆ ಮತ್ತೆ ಅವರು ಚರಸ್ಥಿರ ಆಸ್ತಿ ಘೋಷಣೆ ಮಾಡ್ತಾ ಇಲ್ಲ. ಹದಿನೈದನೇ ವಿಧಾನಸಭೆಯಲ್ಲಿ ನೂರ ಅರವತ್ತೈದು ಜನ ಮಾಡಿಲ್ಲ, ಇದರಲ್ಲಿ ನೂರ ಮೂವತ್ತ್ನಾಲ್ಕು ಜನ ಮಾಡಿಲ್ಲ ಅಂದರೆ ಅವ್ರ ಮೇಲೆ ಕಾನೂನಿನ ಕ್ರಮ ಜರುಗಿಸೋದಕ್ಕೆ ಆ್ಯಕ್ಟಲ್ಲಿ ಯಾವುದೇ ರೀತಿಯ ಒಂದು ಶಿಸ್ತು ಕ್ರಮ ಅಂತೇಳಿ ಒಂದು ಮಾಡ್ತಾರೆ, ಒಂದು ನೋಟಿಸ್ ಕೊಟ್ಬಿಟ್ರೆ ಅವ್ರಿಗೆ ಯಾವುದೇ ರೀತಿಯ ಭಯ ಇಲ್ಲ. ಬಹಳ ಮುಖ್ಯವಾಗಿ ಲೋಕಾಯುಕ್ತರೇ ಆ್ಯಕ್ಟಲ್ಲಿ ಇಲ್ಲದೆ ಇದ್ದರೂ ನೈತಿಕ ಹೊಣೆ ಹೊತ್ಕೊಂಡು ಅವರು ತಮ್ಮ ಚರಸ್ಥಿರ ಆಸ್ತಿಯನ್ನು ಘೋಷಣೆ ಮಾಡಿ ಅಂತ ಹಲವಾರು ಮನವಿಗಳನ್ನು ನಾವು ಸಾಮಾಜಿಕ ಹೋರಾಟಗಾರರು ಕೊಟ್ಟಿದ್ದೀವಿ. ಮನೆ ಯಜಮಾನನೇ ನೈತಿಕತೆ ದೃಷ್ಟಿಯಿಂದನೂ ಆಸ್ತಿ ಘೋಷಣೆ ಮಾಡಲ್ಲ ಅಂದಾಗ ಈ ಸದಸ್ಯರನ್ನ ಕೇಳುವಂಥ ನೈತಿಕತೆ ಇರಲ್ಲ, ಆ್ಯಕ್ಟಲ್ಲಿ ಇರ್ಬೋದು, ನೈತಿಕ ಹಕ್ಕು ಅವರಿಗೆ ಕಳ್ಕೊಂಡಿದ್ದಾರೆ. ಈಗಾಗಲೇ ಅವ್ರ ಮೇಲೆ, ಅವ್ರ ಕುಟುಂಬದ ಮೇಲೆ ನಾವು ಭ್ರಷ್ಟಾಚಾರ ಆರೋಪ ಹೊರಿಸಿ ದೂರನ್ನು ಕೂಡ ದಾಖಲು ಮಾಡಿದ್ವಿ Lokayukta A D G P ಮುಂದೆ, I G ಮುಂದೆ. ಅದು ಕೂಡ ನೆನೆಗುದಿಗೆ ಬಿದ್ದಿದೆ. ಒಟ್ಟಾರೆಯಾಗಿ ಕಾನೂನನ್ನು ರಚನೆ ಮಾಡಿರ್ತಕ್ಕಂಥ ವಿಧಾನಸಭಾ ಸದಸ್ಯರೇ ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಹಾಗಾದರೆ ಇವರಿಗೆಲ್ಲ ಸಾರ್ವಜನಿಕರಿಗೆ, ರಾಜ್ಯದ ನಾಗರಿಕರಿಗೆ ಕಾನೂನನ್ನು ಪಾಲನೆ ಮಾಡಿ ಅಂತ ಹೇಳುವಂಥ ನೈತಿಕತೆ ಇವರಿಗೆ ಯಾವ ಸದಸ್ಯರಿಗೂ ಇಲ್ಲ, ಏನೋ ಸಬ್ಮಿಟ್ ಮಾಡದೇ ಇರುವಂಥ ಸದಸ್ಯರಿಗೆ ಇಲ್ಲ. ಇಲ್ಲಿ ನೋಡಿ, ಮುರುಗೇಶ್ ನಿರಾಣಿ, ಆರಗ ಜ್ಞಾನೇಂದ್ರ, ಅರವಿಂದ್ ಬೆಲ್ಲದ್ದು, ರೇಣುಕಾಚಾರ್ಯ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರೇನೆ ಕೂಡ ಹದಿನೈದನೇ ಲೋಕ ಪಾರ್ಲೆ ವಿಧಾನಸಭೆಯಲ್ಲಿ ಇರ್ತಕ್ಕಂಥವರೇ ತಮ್ಮ ಆಸ್ತಿ ಘೋಷಣೆ ಮಾಡಿಲ್ಲ. ಹಾಗಾದ್ರೆ ಲೋಕಾಯುಕ್ತ ಯಾಕೆ ಬೇಕು? ಈ ವ್ಯವಸ್ಥೆ ಯಾಕೆ ಬೇಕು? ಲೋಕಾಯುಕ್ತ ಮುಚ್ಚಿಬಿಡಿ, ಬಾಗಿಲಾಕ್ಬಿಡಿ, ಇದು ಅವಶ್ಯಕತೆ ಇಲ್ಲ.
ಇದನ್ನು ಸಾರ್ವಜನಿಕರ ಗಮನಕ್ಕೆ ತರಬೇಕು ಅಂತೇಳಿ ನಾನು ಮಾಹಿತಿಯನ್ನು ಕೇಳಿ ತಗೊಂಡಿದ್ದೀನಿ. ಇದನ್ನು ನೋಡಿದಾಗ ಸುಮಾರು ನೋಡಿ ಎಪ್ಪತ್ತೈದು ಜನ ಇರತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರಲ್ಲಿ ನಲವತ್ತೆಂಟು ಜನ ಆಸ್ತಿ ಘೋಷಣೆ ಮಾಡಲೇ ಇಲ್ಲ. ಹಾಗಾದರೆ ಇವರು ಇವರು ಎಲ್ಲ ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯರ ಆಸ್ತಿಗಳು ಎಷ್ಟಿದೆ ಅಂತೇಳಿ ಸಾರ್ವಜನಿಕರಿಗೆ ಹೇಗೆ ಗೊತ್ತಾಗಬೇಕು? ಇವರು ಬೇನಾಮಿ ಆಸ್ತಿ ಇರ್ಬೋದು ಅಥವಾ ಡಿಕ್ಲೇರ್ಡ್ ಆಸ್ತಿ ಇರ್ಬೋದು, ಎಷ್ಟಿದೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಇವರು ಡಿಕ್ಲೇರ್ ಮಾಡೋದಿಲ್ಲ ಅಂದರೆ ಇಲ್ಲೇನೋ ಹುಳುಕಿದೆ ಇವರದ್ದು. ಆಮೇಲೆ ಇವರೆಲ್ಲ ರಾಜಕೀಯಕ್ಕೆ ಬರ್ಬೇಕಾದ್ರೆ ಮೊದಲು ಇವ್ರ ಹತ್ರ ಎಷ್ಟು ಆಸ್ತಿ ಇತ್ತು, ಈಗ ಎಷ್ಟು ಆಸ್ತಿ ಇದೆ, ಯಾವ ರೀತಿ ವೈಭೋಗದ ಜೀವನ ಮಾಡ್ತಾ ಇದ್ದಾರೆ, ಇದೆಲ್ಲದನ್ನು ಹೊರಗಡೆ ಬರಬೇಕು ಅಂದರೆ ಕಾನೂನಿನಲ್ಲಿ ಬದಲಾವಣೆ ಆಗಬೇಕು. ಯಾರು ಕೂಡ ಒಂದು ಕಲ್ಲನ್ನು ಅವ್ರ ಕಾಲ್ ಮೇಲೆ ಹೊತ್ತಾಕೊಳ್ಳೋದಿಲ್ಲ, ಕಾನೂನು ರಚನೆ ಅದು ಮಾಡೋದಿಲ್ಲ. ಇದು ಜನರನ್ನ ಏಮಾರಿಸುವಂಥ ಲೋಕಾಯುಕ್ತ ಸಂಸ್ಥೆ. ಇದು ವೈಟ್ ಎಲಿಫೆಂಟ್ ಅಂತೀವಿ. ಯಾಕಂದ್ರೆ ಇಡೀ ಲೋಕಾಯುಕ್ತದಲ್ಲಿರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಕಾ ನೌಕರರಿರ್ಬೋದು, ಅವರಿಗೆ ವೆಹಿಕಲ್ಗಳು, ಅವರ ಸೆಕ್ಯೂರಿಟಿ, ಆ ಬಿಲ್ಡಿಂಗು, ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆಲ್ಲ ಸಾರ್ವಜನಿಕರ ತೆರಿಗೆ ಹಣದಿಂದ ಸಂಬಳ ಕೊಡ್ತಾ ಇದ್ದೀವಿ. ಇದೊಂದು ವೈಟ್ ಎಲಿಫೆಂಟ್ ಆಗಿದೆ. ಇದನ್ನು ಮುಚ್ಚದೆ ಹೊರತು ಇದು ಬರೇ ನಾಟಕ ಆಗ್ತಾ ಇದೆ ಲೋಕಾಯುಕ್ತದಲ್ಲಿ ಹೊರತಾಗಿ ಯಾರೋ line man, P D O ಕ್ಲರ್ಕ್ಗಳನ್ನು ಹಿಡಿದು ಮಾಡ್ತಾರೆ. ಒಂದು ಮಿರಾಕಲ್ ಆಗಿ ಕೆಲವೊಂದು ವ್ಯಕ್ತಿಗಳನ್ನು ಈಗ ಹಿಡ್ದಂಗೆ ಮಾಡಿದ್ದಾರೆ, ಆದರೂ ಕೂಡ ಸಮರ್ಪಕವಾದ ತನಿಖೆ ಆಗುತ್ತೆ ಅನ್ನೋ ವಿಶ್ವಾಸ ನಮ್ಮಲ್ಲಿ ಎಲ್ಲೂ ಇಲ್ಲ. ಒಟ್ಟಾರೆಯಾಗಿ ಲೋಕಾಯುಕ್ತ ಸಂಸ್ಥೆ ಬೇಕೋ ಬೇಡೋ ಅನ್ನೋದನ್ನು ವಿಧಾನಸಭೆಯಲ್ಲಿ ತೀರ್ಮಾನ ಮಾಡಲಿ. ಪರಿಷತ್ತು ವಿಧಾನಸಭೆ ನಡೀತಾ ಇದೆ, ಅತ್ಲಾಗೆ ವಿಧಾನ ಲೋಕಾಯುಕ್ತನ ಮುಚ್ಚುವಂಥ ಕೆಲಸ ಆದರೂ ಈ ಸರ್ಕಾರ ಮಾಡಿದ್ರೆ ಸಾರ್ವಜನಿಕರ ತೆರಿಗೆ ಹಣ ಉಳಿಯುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಈಗ ಲೋಕಾಯುಕ್ತ ಘೋಷಣೆ ಮಾಡ್ತಾ ಇಲ್ಲ ಅಂತ ನೀವು ಹೇಳುದಾ ಅಥವಾ ಇವರು ಸಬ್ಮಿಟ್ ಮಾಡಿಲ್ಲ ಅಂತ ಹೇಳಿ?
ಇವ್ರು ಸಬ್ಮಿಟ್ ಮಾಡಬೇಕಲ್ಲ, ಲೋಕಾಯುಕ್ತಕ್ಕೆ ಸಬ್ಮಿಟ್ ಮಾಡಬೇಕು ಅಂತೇಳಿ ಲೋಕಾಯುಕ್ತ ಆ್ಯಕ್ಟಲ್ಲಿದೆ. ಯಾವುದೇ ಒಬ್ಬ ಜನಪ್ರತಿನಿಧಿ, ಅವನು ಗ್ರಾಮ ಪಂಚಾಯತಿ ಸದಸ್ಯ ಇರ್ಬೋದು, ನಗರಸಭೆ, ಪುರಸಭೆ, ಯಾವುದೇ ಪಾಲಿಕೆ ಸದಸ್ಯ ಇರ್ಬೋದು, ಅವನು ಮತ ತಗೊಂಡು ಅಧಿಕಾರಕ್ಕೆ ಬರ್ತಾನಲ್ಲ, ಆ ಮತ ತೊಗೊಂಡಿರ್ತಕ್ಕಂಥ ವ್ಯಕ್ತಿ ಚರಸ್ಥಿರ ಆಸ್ತಿಯನ್ನು ಘೋಷಣೆ ಮಾಡಬೇಕು ಪ್ರತಿ ವರ್ಷ ಜೂನ್ ಮೂವತ್ತನೇ ತಾರೀಕು. ಅದು ಮಾಡದೇ ಇದ್ದಾಗ ಕಾನೂನಿನಲ್ಲಿ ಕ್ರಮ ಜರುಗಿಸೋದಕ್ಕೆ ಒಂದು ಕೊನೆಯದಾಗಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡೋದಕ್ಕೂ ಕೂಡ ಅವಕಾಶ ಇಲ್ಲ. ಆದರೆ I P C one seventy ಸಿಕ್ಸಲ್ಲಿ ಸಂತೋಷ್ ಹೆಗಡೆ ಅವರಿದ್ದಾಗ ಕ್ರಮ ಕೈಗೊಂಡು ಐ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತಾಯಿದ್ರು. ಇವು ಈ ಲೋಕಾಯುಕ್ತರಿಗೆ ನಾವು ಮನವಿ ಕೊಟ್ಟಿದ್ದೀವಿ, ಈ ಇಂತಿಂಥವ್ರು ಲೋಕಾಯುಕ್ತಗೆ ತಮ್ಮ ಚರಸ್ಥಿರ ಆಸ್ತಿ ಘೋಷಣೆ ಮಾಡಿಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಅಂತ. ನನಗೆ ಬೊಮ್ಮಾಯಿ ಅವರು ಒಂದು ಮಾತು ನೆನಪಿಗೆ ಬರುತ್ತೆ, ಇವ್ರಿಗೆ ಯಾರಿಗೂ ದಮ್ಮು ಇಲ್ಲ, ತಾಕತ್ತು ಇಲ್ಲ. ರಾಜಕಾರಣಿಗಳು ಮತ್ತು ಲೋಕಾಯುಕ್ತರು ಒಂದು ಒಂದು ರೀತಿ ಒಳ ಒಪ್ಪಂದ ನಡೆದಂಗೆ ನಡೆಯುತ್ತೆ. ಎರಡು ಸಾವಿರದ ಹತ್ತರಲ್ಲಿರ್ತಕ್ಕಂಥ ರಾಜಕಾರಣಿಗಳ ಕೇಸನ್ನು ಫೈಲನ್ನು ಮುಟ್ಟಿ ಅದನ್ನು ಅದಕ್ಕೆ ಒಂದು ಇತ್ಯರ್ಥ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇದ್ದರೂ ಕೂಡ ಮಾಡ್ತಾ ಇಲ್ಲ ಅಂದರೆ ಏನು ಅರ್ಥ? ಏನು ಲೋಕಾಯುಕ್ತ ಇದೆ, ಏನು ಉಪಯೋಗ ಆಗುತ್ತೆ?
ಅಂದ್ರೆ ಈಗ
ಬ ಬಲ್ಲವರಿಗೆ ಮತ್ತು ಪ್ರಭಾವಿಗಳಿಗೆ ಮಾತ್ರ ಲೋಕಾಯುಕ್ತ, ಕಾಮನ್ ಮ್ಯಾನಿಗೆ ಮತ್ತು ಸಾಧಾರಣ ನೌಕರರಿಗೆ ಲೋಕಾಯುಕ್ತದಲ್ಲಿ ಸಾಕಷ್ಟು ಅವ್ರ ಮೇಲೆ ಕ್ರಮ ತಗೋತಾರೆ. ಆದರೆ ಈ ರಾಜಕಾರಣಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಶಕ್ತಿ ಸಂತೋಷ್ ಹೆಗ್ಡೆ ಅವರಿಗಿತ್ತು. ಅದು ಬಿಟ್ಟರೆ ಬೇರೆ ಯಾರು ಬಂದವರು ಯಾರಿಗೂ ಆ ಒಂದು ಧೈರ್ಯ ಸಾಹಸ ಯಾರು ಮಾಡಲೇ ಇಲ್ಲ.
ಸರ್, ಈಗ ಎಲೆಕ್ಷನ್ಗೆ ಅವರು ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಫಸ್ಟಿಗೆ ಅದು ಕೊಡಲೇಬೇಕಲ್ವಾ?
ಅದು ಚುನಾವಣಾ ಆಯುಕ್ತರಿಗೆ ಚುನಾವಣೆ ಕಂಟೆಸ್ಟ್ ಮಾಡಲೇಬೇಕಾಗಿರೋದ್ರಿಂದ ಒಂದಷ್ಟು ಆಸ್ತಿ ಘೋಷಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಇಲ್ದಿರ ಕಂಟೆಸ್ಟ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ.
ಇರೋದಿಲ್ಲ.
ಅಲ್ಲಿ ಕೊಡ್ತಾರೆ, ಇಲ್ಲಿ ಕೊಡೋದಿಲ್ಲ. ಅಂದರೆ ಅಲ್ಲಿ ಕೊಟ್ಟಿದ್ದಕ್ಕೂ ಇಲ್ಲಿ ಕೊಟ್ಟಿದ್ದಕ್ಕೂ ವ್ಯತ್ಯಾಸ ತುಂಬ ಇರುತ್ತೆ. ಅದು ಕಂಡುಹಿಡಿತಾರೆ ಹೋರಾಟಗಾರರೆಲ್ಲ, ನಾಳೆ ನಮ್ಗೆ ತೊಂದರೆ ಆಗುತ್ತೆ ಅಂತೇಳಿ.
ಓಕೆ.
ಅತ್ಲಾಗ ಸಬ್ಮಿಟ್ ಮಾಡದೇ ಇದ್ದರೆ ಏನೂ ಆಗಲ್ಲ. ಕಾನೂನಿನಲ್ಲಿ ಏನು ಅವಕಾಶನೇ ಇಲ್ಲವಲ್ಲ. ಏನು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡೋದಿಲ್ಲ ಅವಕಾಶ ಇದ್ದರೂ ಕೂಡ ಲೋಕಾಯುಕ್ತರು. ಯಾಕೆ ಅಂದರೆ ಅವ್ರು ಲೋಕಾಯುಕ್ತರನ್ನ ಆಯ್ಕೆ ಮಾಡಿದ್ದೇ ಇದೇ ಜನಪ್ರತಿನಿಧಿಗಳು, ಬೇರೆ ಯಾರು ಲೋಕಾಯುಕ್ತರನ್ನ ಆಯ್ಕೆ ಮಾಡಿಲ್ಲ. ಈಗ ಏನು ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸ್ ಫೈಲ್ ಮಾಡಲಿಲ್ಲ ಅಂಥ ವಿಧಾನಸಭಾ ಸದಸ್ಯರು ಒಟ್ಟುಗೂಡೇನೆ ಈ ಲೋಕಾಯುಕ್ತರ ನೇಮಕ ಮಾಡಿದ್ದು. ಈ ಲೋಕಾಯುಕ್ತರು ನೇಮಕ ಮಾಡಿದವ್ರ ಮೇಲೆ ಅವ್ರ ವಿರುದ್ಧ ತನಿಖೆ ಮಾಡುವಂಥ ಒಂದು.